ಹಾಂ, ನಿನ್ನೆ 5 ಗಂಟೆ ಮುಗೀತು. ಇವತ್ತು ಡೋರ್ ಡೋರ್ ಕ್ಯಾಂಪೇನ್ ನಮ್ಮ ಕಾರ್ಯಕರ್ತರು ಮಾಡ್ತಾಯಿದ್ದಾರೆ. ಒಳ್ಳೆ ಪ್ರತಿಕ್ರಿಯೆ ಇದೆ. ಗೆಲುವು ಸಂಪೂರ್ಣವಾದ ದೊಡ್ಡ ಅಂತರದಲ್ಲಿ ಗೆಲ್ಲುವಂಥ ವಿಶ್ವಾಸ ಇದೆ.
ಸರ್, ಹೆಸರಿಕೆನ್ ಮೇಲೆ ರೌಡಿ ಶೀಟರ್ ಇತ್ತು ಹಿಂದೆ. ಈಗ ಏಕಾಏಕಿ ಹೋಮ್ ಡಿಪಾರ್ಟ್ಮೆಂಟ್ ಮೇಲೆ ತಂದು ಸ್ವತಃ ಸೇಮ್
SP ಅವರೇ ಹೇಳಿ SP ಅವರೇ ಹಿಂದೆ ಹೋಗಿದ್ದಾರೆ. ಸತ್ಯ ಅಂಶವನ್ನು ಪೊಲೀಸ್ ಇಲಾಖೆ ತಿಳಿಸ್ಬೇಕು.
ಸರಿ.
ಈಗ ನಾವು ಅವ್ನು ರೌಡಿ ಶೀಟರ್ ಅಂತ ಹೇಳಿಲ್ಲ. ಅಜ್ಜಂಪೀರ್ ಖಾದ್ರಿ ಅವ್ರು ಹೇಳಿದರು, SP ಅವರು ಹೇಳಿದ್ರು, ಇಬ್ಬರು ಹೇಳಿದ್ದಾರೆ. ಆಯಿತಾ? ಅಜ್ಜಂಪೀರ್ ಖಾದ್ರಿ ಬಿಡಿ, ಆದರೆ ಅಟ್ಲೀಸ್ಟ್ SP ಅವರು ಯಾಕೆ ಹಿಂಗೆ ಹೇಳಿದರು, ಯಾಕೆ ಹಿಂಗೆ ತಗೊಂಡ್ರು ಅನ್ನೋದು ಅವ್ರು ಹೇಳಬೇಕಲ್ಲ.
ಸರ್, ಚುನಾವಣಾ ಆಯೋಗಕ್ಕೆ ದೂರು ಕೊಡ್ತಾರೆ?
ಹಾಂ, ಅವ್ರ ಗಮನಕ್ಕೆ ತರ್ತಾಯಿದ್ದೇವೆ, ಚುನಾವಣೆ ಆಯೋಗ ಗಮನಕ್ಕೆ ತರ್ತಾಯಿದ್ದೇವೆ.
ಚುನಾವಣಾ ಆಯೋಗ.
CEC ಮತ್ತು SEC ಎರಡಕ್ಕೂ ಕೊಡ್ತಾಯಿದ್ದೇವೆ.
ಪ್ರಹ್ಲಾದ್ ಜೋಶಿ ಅವ್ರ ಮೇಲೂ ನಿನ್ನೆ ದೂರು ಕೊಟ್ಟಿದ್ದಾರೆ ಕೃಷ್ಣ ಬೈರೇಗೌಡ ಮತ್ತು ದಿನೇಶ್ ಗುಂಡೂರಾವ್.
ಅದನ್ನು ಸ್ಪಷ್ಟೀಕರಣ ಪ್ರಹ್ಲಾದ್ ಜೋಶಿ ಕೊಟ್ಟಿದ್ದಾರೆ. ಯಾವುದೇ ದುರುದ್ದೇಶ ಇಲ್ಲ. ಅವರು ಇನ್ಫ್ಯಾಕ್ಟ್ ಅವರು ಇಂಟಿಗ್ರಿಟಿನ ಪ್ರಶ್ನೆ ಮಾಡಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ವಿಜಯಪುರ.